ಭಗವದ್ಗೀತೆ ಎಲ್ಲರಿಗೂ ಗೊತ್ತು. ಅರ್ಜುನನಿಗೆ ಶ್ರೀಕೃಷ್ಣ ಕುರುಕ್ಷೇತ್ರದಲ್ಲಿ ಬೋಧಿಸಿದ ಪರಮ ತತ್ವದ ಸಾರವಾದ ಇದು ಲೋಕಪ್ರಸಿದ್ಧ. ಆದರೆ ಕೃಷ್ಣ ಈ ಭಗವದ್ಗೀತೆಯಲ್ಲದೆ ಇನ್ನೊಂದು ಗೀತೆಯನ್ನು ಬೋಧಿಸಿದ್ದ. ಆದರೆ ಇದು ಕುರುಕ್ಷೇತ್ರದಲ್ಲಲ್ಲ, kurukshetra ಯುದ್ಧ ಮುಗಿದ ಮೇಲೆ. kurukshetra ಯುದ್ಧವಾದ ನಂತರ pandava ರು ಹಸ್ತಿನಾಪುರದ ರಾಜ್ಯಭಾರ ಮಾಡುತ್ತಿರುವಾಗ ಒಂದು ದಿನ krishna ಹಾಗೂ arjuna ಅರಮನೆಯಲ್ಲಿ ಬಹಳ ಸಂತೋಷದಿಂದ ಮಾತಿನಲ್ಲಿ ತೊಡಗಿದ್ದರು. ಆಗ arjuna ಕೃಷ್ಣನಿಗೆ, ಹೇ ಮಾಧವ, ನೀನು ಕುರುಕ್ಷೇತ್ರದಲ್ಲಿ ನನಗೆ ಬೋಧಿಸಿದ್ದ ಜ್ಞಾನ ನನ್ನ ಸ್ಮರಣೆಯಿಂದ ಅಳಿಸಿ ಹೋಗಿದೆ. ಹಾಗಾಗಿ ಈಗ ನನಗೆ ಮತ್ತೊಮ್ಮೆ ಆ ಪರಮ ತತ್ವವನ್ನು ಬೋಧಿಸು ಎಂದು ಕೃಷ್ಣನಲ್ಲಿ ಕೇಳಿದ. ಆಗ ಅರ್ಜುನನ ಈ ಮಾತನ್ನ ಕೇಳಿದ krishna ಅರ್ಜುನನ ಮೇಲೆ ತುಸು ಕೋಪಗೊಂಡು, ಹೇ arjuna, ನಿನಗೆ ಕುರುಕ್ಷೇತ್ರದಲ್ಲಿ ಅತ್ಯಂತ ಗೌಪ್ಯನೀಯ ಉಪದೇಶ ನೀಡಿದ್ದೆ. ಸ್ವಸ್ವರೂಪದ ಸನಾತನ ಪುರುಷೋತ್ತಮ ತತ್ವದ ಪರಿಚಯ ಮಾಡಿದ್ದೆ. ಎಲ್ಲ ನಿತ್ಯ ಲೋಕಗಳ ವರ್ಣನೆ ನೀಡಿದ್ದೆ. ಹೀಗಿರುವಾಗ ನೀನು ನಿನ್ನ ನಿರ್ಲಕ್ಷ್ಯತನದಿಂದ ಆ ಅಮೂಲ್ಯ ಜ್ಞಾನವನ್ನ ನಷ್ಟ ಮಾಡಿಕೊಂಡಿರುವುದು ನನಗೆ ಇಷ್ಟವಾಗಲಿಲ್ಲ. ನಿನ್ನ ಈ ಶ್ರದ್ಧಾಹೀನತೆಯಿಂದ ನೀನು ಮಂದಬುದ್ಧಿಯವನಂತೆ ವರ್ತಿಸಿದ್ದೀಯಾ ಎಂದು krishna ಅರ್ಜುನನ ಮೇಲೆ ಕೋಪ ತೋರಿಸಿದ. ನಂತರ ಮತ್ತೆ ಸಮಾಧಾನಗೊಂಡ krishna ಅರ್ಜುನನಿಗೆ, ಹೇ ಪಾಂಡುನಂದನ, ನಿನಗೆ ಆ ಜ್ಞಾನ ಬ್ರಹ್ಮ ಪದವಿಗೇರಿಸುವಂತಹದ್ದಾಗಿತ್ತು. ಆದರೆ ಈಗ ಮತ್ತೆ ಆ ಜ್ಞಾನವನ್ನ ಅದರಂತೆ ಹೇಳಲು ನನ್ನಿಂದ ಸಾಧ್ಯವಿಲ್ಲ. ಏಕೆಂದರೆ ಆಗ ನಾನು ಯೋಗಯುಕ್ತನಾಗಿ ನಿನಗೆ ಪರಮಾತ್ಮ ತತ್ವದ ಆ ಬೋಧೆ ನೀಡಿದ್ದೆ. ಆದರೆ ಈಗ ನಿನಗೆ ಮತ್ತೆ ಅದೇ ರೀತಿ ಆ ಬೋಧೆ ನೀಡಲಾಗದು. ಆದರೆ ಈಗ ಇತಿಹಾಸದಲ್ಲಿ ನಡೆದ ಸನ್ನಿವೇಶವೊಂದನ್ನು ವಿವರಿಸುತ್ತೇನೆ. ಇದರಿಂದ ನಿನಗೆ ಸಮತ್ವ ಬುದ್ಧಿ ಲಭಿಸಿ ನೀನು ಉತ್ತಮ ಗತಿ ಪ್ರಾಪ್ತವಾಗಿಸಿಕೊಳ್ಳಲು ಸಾಧ್ಯವಾಗುವುದು. ಹಾಗಾಗಿ ಹೇ arjuna, ನಾನು ಹೇಳುವುದನ್ನು ಶ್ರದ್ಧೆಯಿಂದ ಕೇಳು ಎಂದು krishna ಅರ್ಜುನನಿಗೆ ಮತ್ತೊಮ್ಮೆ ಜ್ಞಾನೋಪದೇಶವನ್ನ ಹಿಂದೆ ನಡೆದ ಸನ್ನಿವೇಶವೊಂದರ ಮೂಲಕ ಹೇಳತೊಡಗಿದ. ಹೀಗೆ ಇಲ್ಲಿ ನಡೆದ ಈ krishna ಅರ್ಜುನರ ಸಂವಾದ anugitha ಎಂದು ಹೆಸರಾಗಿದೆ. ಇದು ಭಗವದ್ಗೀತೆಗಿಂತ ಕೊಂಚ ಭಿನ್ನವಾಗಿದೆ. ಇದು ಭಗವದ್ಗೀತೆಯಲ್ಲಿರುವ ವಿಷಯಗಳು ಹಾಗೂ ಇಲ್ಲಿರದ ವಿಷಯಗಳನ್ನು ಕೂಡ ಒಳಗೊಂಡಿದೆ. ಇಲ್ಲಿ ಭೌತಿಕ ಜೀವನದಲ್ಲಿಯ ನೈತಿಕತೆಯ ಮಹತ್ವಕ್ಕೆ ಹೆಚ್ಚು ಒತ್ತು ನೀಡಲಾಗಿದೆ.
ಇದೆಲ್ಲಕ್ಕಿಂತ ಮುಖ್ಯವಾಗಿ ಭಗವದ್ಗೀತೆಯನ್ನ ಯಥಾರ್ಥವಾಗಿ ಅರಿಯಲು ಈ ಅನುಗೀತೆಯ ಜ್ಞಾನ ಸಹಕಾರಿಯಾಗಿದೆ ಎಂದು ಕೂಡ ಹೇಳಲಾಗುತ್ತದೆ. ಹೀಗೆ ಈ anugitha ಲೌಕಿಕತೆಯಿಂದ ಅಲೌಕಿಕತೆಯ ಉನ್ನತಿಗೆ ಸಾಗುವ ಮಾರ್ಗ, ಜನ್ಮ ಮರಣದ ನಂತರದ ರಹಸ್ಯಗಳ ರೋಮಾಂಚಕ ಆಸಕ್ತಿಕರ ವಿಷಯಗಳನ್ನು ಒಳಗೊಂಡಿರುವ ಅದ್ಭುತ ಜ್ಞಾನವನ್ನ ನೀಡುವ ಕೃತಿಯಾಗಿದೆ. ಇಲ್ಲಿಯವರೆಗೆ ಇದು ಅನುಗೀತೆಯ ಸಂಕ್ಷಿಪ್ತ ಪರಿಚಯ. ಮುಂದಿನ ಭಾಗಗಳಲ್ಲಿ ಅನುಗೀತೆಯ ಸಾರವನ್ನ ತಿಳಿಯುವ ಪ್ರಯತ್ನ ಮಾಡೋಣ.